Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗು ಸೊ ತುಂಬ ಬೇಗನೆ ಎದ್ದೊಳೋಣ ಅಂತ ಹೇಳಿ ನೈಟು ತುಂಬ ಲೇಟಾಗಿ ಮಲ್ಕೊಂಡಿದ್ರಿಂದ ಎಲ್ಲ ಕೆಲಸ ಆಲ್ಮೋಸ್ಟು ಮುಗಿದಿತ್ತು. ಸ್ವಲ್ಪ ದೇವ್ರ ಮನೆ ಕೆಲಸ ಎಲ್ಲ ಪೆಂಡಿಂಗ್ ಇತ್ತು. ದೇವ್ರ ಮನೆ ಕೆಲಸ ಯಾಕೆ ಪೆಂಡಿಂಗ್ ಇತ್ತು ಅಂದರೆ, ಅಮಾವಾಸ್ಯೆ ಇದ್ದಿದ್ದರಿಂದ ದೇವ್ರ ಮನೆದೆಲ್ಲ ಏನೂ ಸಹ ನಾನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಮಾರ್ನಿಂಗು ಬೇಗ ಎದ್ದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ನಾನು ಎದ್ದಿದ್ದು ಸುಮಾರು ಒಂದು ಫೈವ್ ತರ್ಟಿನೇ ಆಗೋಗ್ಬಿಟ್ಟಿತ್ತು. ಸೊ ತೊಂದರೆ ಇಲ್ಲ, ಮಾಡ್ಕೊಳ್ಳೋಣ ನಿಧಾನಕ್ಕೆ ಅಂತ ಹೇಳಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ನಂತರ ದೇವ್ರ ಮನೆಯೂ ಸಹ ಕ್ಲೀನ್ ಮಾಡಿಕೊಂಡು ಅದ್ರ ಜೊತೆ ಜೊತೆಗೆ ಅಡುಗೆನೂ ಸಹ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನೊಂದು ಕಡೆ ಸೈಡು ಕ್ಲೀನಾಗಿತ್ತು ಕಿಚನ್ ಎಲ್ಲ ನೀಟಾಗಿ ಎಲ್ಲ ನೈಟೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡಿದ್ದು. ಸೊ ನಂತರ ಇಲ್ಲಿ ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸೊ ತೊಗರಿಬೇಳೆ ಬಂದು ಇಲ್ಲಿ ನಾನು ಎರಡು ಪಾವ್ನಷ್ಟು, ಅರ್ಧ ಕೆ ಜಿಯಷ್ಟು ನಾನು ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇರೋರು ನಾಲ್ಕು ಜನ ಅಲ್ವಾ, ಅದಕ್ಕೆ ಹಾಗಾಗಿ ಒಂದು ಅರ್ಧ ಕೆ ಜಿಯಷ್ಟು ಒಬ್ಬಟ್ಟು ಮಾಡ್ಕೊಳ್ಳೋಣ ಸಾಕು ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಸೊ ಒಂದು ಕಡೆ ಸೈಡು ತೊಗರಿಬೇಳೆ ಬೇಯೋ ಹೊತ್ತಿಗೆ ಕಿ ಅಂದರೆ ದೇವ್ರ ಮನೆಯದೆಲ್ಲ ಕ್ಲೀನ್ ಮಾಡಿಕೊಂಡು husband ಮತ್ತು ಮಕ್ಕಳು ಎದೋಳೋ ಹೊತ್ತಿಗೆ ನಾನು ಸ್ವಲ್ಪ ದೇವ್ರ ಮನೆಯದೆಲ್ಲ ಪ್ರಿಪೇರ್ ಮಾಡ್ಕೊಂಬಿಡೋಣ. ನಂತರ ತೋರಣ ಮತ್ತು ಅವರು ಇಬ್ಬರು ಸ್ನಾನ ಎಲ್ಲ ಮಾಡ್ಕೊಳ್ಳೋದು ಎಲ್ಲ ಇರುತ್ತಲ್ಲ. ಸೊ ಹಾಗಾಗಿ ಇಲ್ಲಿ ಒಂದು ಕಡೆ ದೇವ್ರದ್ದು ಸಾಮಾನು ಮತ್ತು ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತಲ್ಲ, ಸೊ ಅದನ್ನೆಲ್ಲ ಸಹ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ನನ್ನ ಒಂದು ಪ್ರತಿ ವರ್ಷ ಬಂದು ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಡೇಗೆ ಬರೀ ಜಸ್ಟ್ ಮನೆ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋ ಅಂಥದ್ದು ಇರುತ್ತೆ. ಬಟ್ ಈ ಸಾರಿ ಮಾತ್ರ ತುಂಬ ಅಂದರೆ ಅಮಾವಾಸ್ಯೆ ಬಂದಿದ್ದರಿಂದ ಅದಕ್ಕಾಗಿ ಲೇಟಾಗಿ ಮಾಡೋಣ ಅಂತ ಹೇಳಿ ಅದನ್ನು ರೆಡಿ ಮಾಡಿಕೊಂಡೆ. ಇನ್ನೊಂದು ಕಡೆ ಸೈಡು ನೀರು ಕುದೀತಾ ಇತ್ತು. ಆ ಕು ಜೊತೆಗೆ ಆ ಕುದಿಯೋ ಜೊತೆಗೆ ನಾನು ಆಲ್ರೆಡಿ ಬೇಳೆನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಆ ಒಂದು ತೊಗರಿ ಬೇಳೆನ ಆ ಕುದಿಯೋ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಕುಕ್ಕರಲ್ಲೂ ಸಹ ನೀವು ಮಾಡ್ಕೊಳ್ಬೋದು, ಬಟ್ ನಾನಿಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾವುದೇ ರೀತಿ ಕುಕ್ಕರಲ್ಲಿ ಮಾಡೋದಕ್ಕೂ ಮತ್ತು ಈ ಥರ ಬೇಯಿಸಿ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಮತ್ತು ಅದರ ವ್ಯತ್ಯಾಸನೂ ಗೊತ್ತಾಗುತ್ತೆ. ಕುಕ್ಕರಲ್ಲಿ ವಿಷಲ್ ಬರ್ಸಿ ಮಾಡೋದಕ್ಕೂ ಈ ಒಂದು ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋದಕ್ಕೂ ತುಂಬಾ ಡಿಫ್ರೆಂಟ್ ಇರುತ್ತೆ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ, ಬೇಗ ಬೇಯುತ್ತೆ ಅಂತ ಹೇಳಿ. ತೊಗರಿಬೇಳೆನ ನಾವು ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋದಕ್ಕಿಂತ ಈ ಥರ ಬೇಯಿಸಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಬೇಗನೆ ಬೆಂದ್ಬಿಡುತ್ತೆ. ನಂತರ ಆ ನೀರನ್ನು ಬಸ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಬ ಹಾಕ್ಕೊಂಡು ತೊಗರಿಬೇಳೆ ಬೇಯಿಸ್ಕೊಳ್ಳಿ. ಸೊ ನಂತರ ಆ ನೀರನ್ನು ನಾನು ಸಾಂಬಾರಿಗೆ ಯೂಸ್ ಮಾಡ್ಕೊಳ್ತೀನಿ. ಇಲ್ಲಿ ಇಲ್ಲೊಂದು ಕಡೆ ಸೈಡಲ್ಲಿ ನಾನು ಬೇವಿನ ಸೊಪ್ಪು ಮತ್ತು ಬೆಲ್ಲ ಸೊ ಇಷ್ಟನ್ನು ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇವು ಬೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಕಡಲೆನೂ ಕೂಡ ಹಾಕ್ಕೊಳ್ಬೋದು. ಕಡಲೆ ಎಲ್ಲ ನಾನು ಏನು ಆ್ಯಡ್ ಮಾಡ್ಕೊಂಡಿಲ್ಲ, ಜಸ್ಟ್ ಬೇವಿನ ಎಲೆ, ಸಣ್ಣದಾಗಿ ಚಿಗುರಿರ್ತಕ್ಕಂಥ ಎಲೆ ಮತ್ತು ಬೆಲ್ಲ.
ಸೊ ಒಂದು ಕಡೆ ದೇವ್ರ ಮನೆ ಕ್ಲೀನಿಂಗು ಮತ್ತು ಇನ್ನೊಂದು ಕಡೆ ಅಡುಗೆಗೂ ಸಹ ಪ್ರಿಪರೇಷನ್ ಕೂಡ ನಡೀತಿರ್ತದೆ. ಸೊ ಯಾವಾಗ್ಲೂ ಇದೇ ಥರನೇ ಹಬ್ಬದ ಟೈಮು ಅಂತಂದರೆ ವಿ ನಾನು ಈ ಸರಿ ವಿಡಿಯೋ ಬೇರೆ ಮಾಡಿಕೊಂಡು ಮತ್ತು ಹಬ್ಬದ ಪೂಜೆ ಕೂಡ ಮಾಡಿಕೊಂಡು ತುಂಬ ಕಷ್ಟನೇ ಅನಿಸ್ಬಿಡ್ತು. ಸೊ ಇಲ್ಲಿ ಇನ್ನೊಂದು ಕಡೆ ತೊಗರಿ ಬೇಳೆ ಎಲ್ಲ ಬೆಂದು ಆದಮೇಲೆ ಅದು ಸ್ವಲ್ಪ ಬಿಸಿ ಎಲ್ಲ ಹಾರ್ಕೊಂಡ್ಮೇಲೆ ಇದಕ್ಕೆ ನಾನು ಬೆಲ್ಲನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಎರಡಚ್ಚು ಬೆಲ್ಲ ತೆಗೆದುಕೊಂಡಿದ್ದೀನಿ. ಸೊ ಬೆಲ್ಲ ತೆಗ್ದು ಹಾಕ್ಕೊಂಡಾದಮೇಲೆ ಇದನ್ನು ಸಣ್ಣದಾಗಿ ಪುಡಿ ಮಾಡಿ ಹಾಕ್ಕೊಂಡಿರ್ತಕ್ಕಂಥದ್ದು. ನಂತರ ಇಲ್ಲಿ ನಾನು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅಮ್ಮನ ಮನೆಯಲ್ಲಿ ಆಲ್ ಆಲ್ರೆಡಿ ಅಮ್ಮ ಈ ಥರ ತೆಂಗಿನಕಾಯಿ ತುರಿನ ತುರಿದ್ಬಿಟ್ಟು ನನಗೆ ಈ ಥರ ಪ್ರತಿ ವರ್ಷವೂ ಸಹ ಇದೇ ಥರನೇ ಬಾಕ್ಸಿಗೆ ಹಾಕಿ ಕೊಟ್ಬಿಟ್ಟಿರ್ತಾರೆ. ಸೊ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡ್ಕೊ ಅಂತ ಹೇಳಿ ಅಮ್ಮ ಕಾಯಿ ತುರಿದು ಕೊಡೋದ್ರಿಂದ ನನಗೆ ಕಾಯಿ ತುರಿಯೋ ಒಂದು ಗೋಜಲೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ನನಗೆ ಒಂದು ಒಂದು ಅಂದಾಜಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಜಾಸ್ತಿನೇ ಹಾಕ್ಕೊಂಡೆ. ಸೊ ನಂತರ ಇದಕ್ಕೆ ನಾನು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ನನ್ನ ನಾನು ಈ ರೆಗ್ಯುಲರಾಗಿ ಖಾಲಿ ಆದಂಗೆಲ್ಲ ಏಲಕ್ಕಿ ಪೌಡರ್ನ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಆ ಒಂದು ಏಲಕ್ಕಿ ಪೌಡರ್ನ ಹಾಕ್ಕೊಂಡೆ. ಸೊ ಇದನ್ನು ಚೆನ್ನಾಗಿ ಒಂದು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ಇಲ್ಲಿ ಅಪ್ಪ ಮತ್ತು ಮಗ ಇಬ್ಬರು ಕೂಡ ಎಣ್ಣೆ ಹಾಕೊಳ್ಳೋದಕ್ಕೆ ಅಂತ ಹೇಳಿ ರೆಡಿ ಹಾಕ್ತಾಯಿದ್ರು. ಅವರಿಗೆ ಸ್ವಲ್ಪ ಎಣ್ಣೆ ಬಿಸಿ ಎಲ್ಲ ಮಾಡಿಕೊಟ್ಟು ಸೊ ನೋಡಿ ಈ ಥರ ಫೈನಲಿ ಹೂರ್ಣಕ್ಕೆ ರೆಡಿ ಆಯಿತು. ಇದು ಸ್ವಲ್ಪ ಬಿಸಿ ಹಾರೋ ಹೊತ್ತಿಗೆ ನಾನು ಸ್ವಲ್ಪ ಪೂಜೆ ಮಾಡಿ ಮುಗಿಸ್ಬಿಡೋಣ. ಸೊ ನಂತರ ಅಡುಗೆ ಎಲ್ಲ ಆದಮೇಲೆ ಮತ್ತೆ ಇನ್ನೊಂದು ಸಾರಿ ಪೂಜೆ ಮಾಡೋದು ಇರುತ್ತೆ. ಹಾಗಾಗಿ ಬೇವು ಮತ್ತು ಬೆಲ್ಲ ಎಲ್ಲ ಇಟ್ಟು ಸೊ ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡಿಕೊಂಡೆ.
ಬಾ, ಬಟ್ಟೆ ತೆಗಿ.
ಸುಮ್ಮನೆ ಹಂಗೆ ಕರ್ಪೂರ ಬೆಳಗು. ನೋಡು ನೋಡು ಏನು ಅವಳು ಸ್ನಾನ ಆಯಿತು, ನಿಮ್ಮಿಬ್ರದ್ದು ಯಾವಾಗ
ನಿಂಗೆ ಎಣ್ಣೆ ಹಾಕ್ತೀನಿ ಹಿಂದೆ.
ಎಣ್ಣೆ ನಾನು ಹಾಕ್ಲಾ?
ವಿಡಿಯೋ ಮಾಡ್ಕೊಂಡು ಹೇಳ್ತೀನಿ.
ಎಣ್ಣೆದು ಎಣ್ಣೆ ಹಾಕೋದು ನೀವು ಹಾಕೋಬೇಕು, ನಾನು ಹಾಕ್ಲಲ್ಲ.
ಆರಿಲ್ಲ ಅಂತ ಅಂದೆ.
ಆರೈತೆ ತಗೋ.
ವಿಡಿಯೋ ಮಾಡ್ಬೇಡ ಅಂತ ಹೇಳ್ತೀನಿ.
ಆಯ್ತು ಆಯ್ತು ಹಾಕೋ. ಚೀ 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 ಚೀ, ಬೇಗ ಬೇಗ ಹಾಕೋ.
ಕೈ ಕೊಡ.
ಸೊ ನಂದು ಪೂಜೆ ಸಹ ಆಯಿತು. ಅಪ್ಪ ಮಗ ಇಬ್ಬರು ಎಣ್ಣೆ ಹಚ್ಕೊಳ್ತಾಯಿದ್ರು. ಇನ್ನೊಂದು ಕಡೆ ಸೈಡು ಒಬ್ಬಟ್ಟಿಗೆ ಬಿಸಿ ಹಾರ್ಕೊಳ್ಳಿ ಅಂತ ಹೇಳಿ, ಇನ್ನೊಂದು ಕಡೆ ಸೈಡು ಕಾಳು ಗೊಜ್ಜು ಮಾಡೋದಕ್ಕೆ ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಕಾಳು, ಸೊ ಕಡಲೆಕಾಳು ಇಷ್ಟನ್ನು ಹಾಕಿ ನಾನು ಯಾವ ರೀತಿ ಗೊಜ್ಜನ್ನು ಮಾಡ್ತೀನಿ ಅಂತ ಹೇಳಿ ಸಹ ತೋರಿಸ್ತೀನಿ. ಇದಕ್ಕೆ ಒಂದು ಕಪ್ಪಷ್ಟು ಅಂದರೆ ಒಂದು ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಬೇಡ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೇಕು. ಇನ್ನು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು ಸಾಕು. ಓವರ್ ನೈಟ್ ಕಡಲೆಕಾಳು ನೆಂದಿರುತ್ತಲ್ಲ, ಹಾಗಾಗಿ ಅನ್ ಅಷ್ಟು ವಿಷಲ್ ಒಂದು ಟೂ ತ್ರೀ ವಿಷಲ್ಸ್ ಎಲ್ಲ ಬೇಡ. ಇನ್ನೊಂದು ಕಡೆ ಸೈಡಲ್ಲಿ ನಾನು ಆ ವಿಷಲ್ ಕೂಗೋ ಹೊತ್ತಿಗೆ ಇನ್ನೊಂದು ಕಡೆ ಸೈಡಲ್ಲಿ ಹೆಸರು ಬೇಳೆಗೆ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಕಿಚನಲ್ಲಿ ಮೂರು ಮೂರು ಕೆಲಸ, ನಾಲ್ಕು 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 ಕೆಲಸ ಅಟ್ ಎ ಟೈಮ್ ನಡೀತಲೇ ಇರುತ್ತೆ. ಸೊ ಒಂದೊಂದು ಆಗಿದ ತಕ್ಷಣ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ಕೆಲಸ ನಾನು ಮಾಡ್ಕೊಳ್ತಿರ್ತೀನಿ. ಸೊ ಇನ್ನೊಂದು ಕಡೆ ಸೈಡು ಹೂರ್ಣ ಬಿಸಿ ಹಾರೋ ಹೊತ್ತಿಗೆ ಇಲ್ಲಿ ಕನಕ ಮಾಡ್ಕೊಳ್ಳೋಣ ಅಂತ ಹೇಳಿ ಕನಕ ಮಾಡ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತೀನಿ, ಸ್ವಲ್ಪ ಚಿಟಿಕೆ, ಒಂದು ಚಿಟಿಕೆ ಸಾಲ್ಟ್ ಹಾಕ್ಕೊಳ್ತೀನಿ. ಇಲ್ಲಿ ಬಂದು ಮಕ್ಕಳು ಡಿಸ್ಟರ್ಬ್ ಮಾಡ್ತಿದ್ರು, ಮಗ ಎಣ್ಣೆ ಹಾಕ್ಕೊಂಡಿದ್ದ, ಅವನು ಬೇಡ ಒಳಗಡೆ ಬರಬೇಡ ಅಂತ ಹೇಳಿದ್ರು, ಡಿಸ್ಟರ್ಬ್ ಮಾಡ್ತಿದ್ದ. ನಂತರ ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ನಾವು ಯಾವುದೇ ಕಾರಣಕ್ಕೂ ನಾವು ನೀರು ಹಾಕೋದಕ್ಕಿಂತ ಮುಂಚೆ ಈ ಥರ ಮಿಕ್ಸಿಂಗ್ ಮಾಡ್ಕೊಳ್ಬೇಕು, ನಂತರ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನಾವೇನಾದರೂ ಅರಿಶಿನ ಉಪ್ಪು ಎಲ್ಲ ಹಾಕ್ಬಿಟ್ಟು ನೀರು ಹಾಕಿಬಿಟ್ರೆ ಅದು ನೀಟಾಗಿ ಮೈದಕ್ಕೆ ಹೊಂದ್ಕೊಳ್ಳೋದಿಲ್ಲ. ಹಾಗಾಗಿ ನಾನಿಲ್ಲಿ ಫಸ್ಟೇ ಕಲಿಸ್ಬೇಕಾದ್ರೆ ನೀರನ್ನು ಮಾತ್ರ ಹಾಕಿ ಕಲಸಿ ಅದನ್ನು ಮಾಡೋ ಟೈಮಿಗೆ ನಾನು ಎಣ್ಣೆ ಹಾಕ್ಕೊಳ್ಳೋ ಅಂಥದ್ದು. ಮುಂಚೆನೇ ಎಣ್ಣೆ ಹಾಕಿ ನೆನೆಸಿ ಇಡೋದಿಲ್ಲ. ಫಸ್ಟು ನಾವು ಚಪಾತಿ ರೀತಿಯಲ್ಲಿ ಕಲಿಸ್ಕೊಳ್ಬೇಕು, ಒಂದು ಹದವಾಗಿ ನೋಡ್ಕೊಳ್ಬೇಕು, ತುಂಬ ತೆಳು ಕೂಡ ಆಗಬಾರ್ದು. ಒಂದು ಅಂದರೆ ನಾವು ಹೂರಣ ಯಾವ ರೀತಿ ಮಾಡ್ಕೊಂಡಿರ್ತೀವಿ ಆ ಒಂದು ಹೂರಣಕ್ಕೆ ತಕ್ಕ ಹಾಗೆ ನಾವು ಈ ಒಂದು ಕನಕವನ್ನು ರೆಡಿ ಮಾಡ್ಕೊಳ್ಬೇಕು. ಸೊ ನಾನು ಇದನ್ನು ನೆನೆಸಿ ಆದಮೇಲೆ ಅದು ಸ್ವಲ್ಪ ನೆನ್ಕೊಂಡು ಆದಮೇಲೆ ನಂತರ ನಾವು ಇದಕ್ಕೆ ಎಣ್ಣೆ ಎಲ್ಲ ಹಾಕಿ ಮತ್ತೆ ಅದನ್ನು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ನೆನೆಸಿಟ್ಕೊಳ್ಬೇಕು. ಸೊ ನಾವು ಈರುಳ್ಳಿ ಕಟ್ ಮಾಡೋದಕ್ಕಿಂತ ಮುಂಚೆ ನಾವು ಈ ಒಂದು ಒಬ್ಬಟ್ಟು ಮಾಡೋ ಟೈಮಲ್ಲಿ ಈರುಳ್ಳಿ ಕಟ್ ಮಾಡಿ ನಾವು ಕನಕನ ರೆಡಿ ಮಾಡೋದಕ್ಕೆ ಹೋದರೆ ಆ ಒಬ್ಬಟ್ಟು ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈರುಳ್ಳಿನೆಲ್ಲ ಆಮೇಲೆ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಮೊದಲು ಒಬ್ಬಟ್ಟಿಗೆ ಏನೇನು ಪ್ರಿಪೇರ್ ಮಾಡಬೇಕೋ ಆ ಒಂದು ಪ್ರಿಪೇರ್ನ ಮಾಡಿಕೊಂಡ್ರೆ ನಂತರ ಬೇರೆ ಒಂದು ಐಟಮ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಸೊ ಇಲ್ಲಿ ಇನ್ನೊಂದು ಕಡೆ ಸೈಡು ಕಾಳುಗೊಜ್ಜು ಮತ್ತು ಸಾಂಬಾರಿಗೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಸಪ್ರೇಟಾಗಿ ಕಟ್ ಮಾಡಿ ತಟ್ಟೆಗೆ ಇಟ್ಕೊತಾ ಇದ್ದೀನಿ. ಇಲ್ಲಿ ಒಂದು ಸಾಂಬಾರು ಮಾಡೋದಕ್ಕೆ ಸಪ್ರೇಟಾಗಿ, ನಂತರ ಕಾಳುಗೊಜ್ಜಿಗೆ. ಸೊ ಇಲ್ಲಿ ನಾನು ಹುಳ್ಳಿಕಾಯಿ ಪಲ್ಯ ಮತ್ತು ಆಲೂಗೆಡ್ಡೆ ಪಲ್ಯ ಮತ್ತು ಪಲಾವು ಆ ಥರ ಎಲ್ಲ ಏನೂ ಮಾಡ್ಕೊಳ್ತಾ ಇಲ್ಲ. ಜಸ್ಟ್ ಸಿಂಪಲ್ಲಾಗಿ ಹೋಳಿಗೆ, ಕಾಳುಗೊಜ್ಜು, ಕೋಸಂಬರಿ, ಅನ್ನ ಮತ್ತು ಸಾಂಬಾರು. ಸೊ ಇಷ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ಕಡೆ ಸೈಡು ಸಾಂಬಾರಿಗೆ ಈರುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಜಾಸ್ತಿ ಜೀರಿಗೆ, ಸ್ವಲ್ಪ ಮೆಣಸು, ಕಾಳು ಮೆಣಸು. ಇದು ಒಬ್ಬಟ್ಟಿನ ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಜೀರಿಗೆ ಮತ್ತು ಕಾಳು ಮೆಣಸು ಸ್ವಲ್ಪ ಮುಂದೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ಕೊಳ್ತಿದ್ದೀನಿ. ನಂತರ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ನಂತರ ಒಣಮೆಣಸಿನ್ಕಾಯಿ. ಸೊ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ ಎಣ್ಣೆ ಹಾಕಿ. ನಂತರ ಇದಕ್ಕೆ ಎರಡು ಟೊಮೆಟೊ ನಿಮಗೆ ಟೊಮೆಟೊ ಬೇಡ ಅಂದರೂ ಸಹ ಸ್ಕಿಪ್ ಮಾಡ್ಕೊಳ್ಬೋದು. ಸೊ ಟೊಮೆಟೊ ಇದ್ದರೆ ಒಳ್ಳೆಯದು. ಸೊ ನಂತರ ಇದಕ್ಕೆ ಹುಣಸೆಹಣ್ಣು ಸ್ವಲ್ಪ, ಒಂದು ಇಡಿಗಿಂತ ಸ್ವಲ್ಪ ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿ, ನಂತರ ಹುಣಸೆಹಣ್ಣು, ಸೊ ಇಷ್ಟನ್ನು ಹಾಕ್ಕೊಂಡು ಹುರ್ಕೊಳ್ಬೇಕು. ಸೊ ನಂತರ ಇನ್ನೊಂದು ಕಡೆ ಸೈಡು ಕಾಳು ಕಾಳು ಗೊಜ್ಜು ಮಾಡೋದಕ್ಕೆ ಅಂತ ಹೇಳಿ ಕಾಳು ನೀರನ್ನ ಬಸ್ಕೊಂಡೆ. ಈ ಒಂದು ಕಾಳು ಗೊಜ್ಜಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ಆ್ಯಂಡ್ ಸಿಮ್ ಈಸಿಯಾಗಿ ಮಾಡುವಂಥ ಈ ಒಂದು ಕಾಳು ಗೊಜ್ಜು. ಯಾವುದೇ ರೀತಿ ಮಸಾಲೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಅವಶ್ಯಕತೆ ಇಲ್ಲ. ಸೊ ನಾನು ಮೊದಲಿಗೆ ಇಲ್ಲಿ ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರಕ್ಕೆ ಬಂದು ಸಾಂಬಾರು ಪೌಡರು, ಇದಕ್ಕೆ ಎರಡು ಟೊಮೆಟೊ ಹಾಕ್ಕೊಂಡೆ. ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ಸಹ ನೋಡ್ಕೊಂಡು ಹಾಕ್ಕೊಳ್ಳಿ. ಆಲ್ರೆಡಿ ನಾವು ಕಾಳು ಬೇಯೋ ಟೈಮಲ್ಲಿ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟಿರ್ತೀವಲ್ವ, ಸೊ ಹಾಗಾಗಿ ಕಾಳನ್ನು ಈ ಥರ ಹಾಕ್ಕೊಂಡು ಆದಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಒಗ್ಗರಣೆಯಲ್ಲಿ ಬೇಯ್ಕೊ ಬೇಯಿಸಬೇಕು. ಸೊ ನಂತರ ಅದು ಬೆಂದ ಆದಮೇಲೆ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಳ್ತೀನಿ. ಸ್ವಲ್ಪ ಕಾಯಿ ತುರಿ, ಸೊ ಕಾಯಿ ತುರಿ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಕಾಳು ಉಸ್ಲಿನ ಯಾವ ರೀತಿ ಮಾಡ್ತೀವಲ್ಲ ಆ ಥರನೇ, ಬಟ್ ಇಲ್ಲಿ ಮಸಾಲೆ ಬಂದು ಸಾಂಬಾರು ಪೌಡರ್ನ ಹಾಕ್ಕೊಳ್ತೀನಿ. ಸೊ ಸಾಂಬಾರು ಪೌಡರ್ ಇಲ್ಲಿ ನಾನು ಹಾಕ್ಕೊಂಡು ಆದಮೇಲೆ ಕಾಳನ್ನ ಬಸ್ಕೊಂಡಿರ್ತೀವಲ್ಲ ಆ ಒಂದು ನೀರನ್ನು ಅದಕ್ಕೆ ಸೇರಿಸ್ಕೊಳ್ತೀನಿ. ಸೊ ಇದನ್ನು ಸೇರಿಸ್ಬೇಕಾದ್ರೆ ನೀವು ನೋಡ್ಕೊಳ್ಳಿ ಎಷ್ಟು ಇದು ನಿಮಗೆ ಮಸಾಲೆ ಗಟ್ಟಿಯಾಗಬೇಕಾ ಅಥವಾ ತುಂಬ ತೆಳುವಾಗಿರಬೇಕಾ ನೋಡಿಕೊಂಡು ಆ ಒಂದು ನೀರನ್ನು ವೇಸ್ಟ್ ಮಾಡ್ದಲೇ ನಾನು ಆ ಒಂದು ಸಾಂಬಾರು ನೀರು ಅದನ್ನ ಬಸ್ಕೊಂಡಿರ್ತೀವಲ್ಲ ನೀರನ್ನ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೊಳ್ತಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಇದು ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗೋದಾಗಲಿ ಆ ಥರ ಎಲ್ಲ ಏನೂ ಆಗೋದಿಲ್ಲ. ಚಕ್ಕೆ ಲವಂಗ ಎಲ್ಲ ನೀವು ಹಾಕಿ ಮಸಾಲೆ ಎಲ್ಲ ಹುರಿದ್ಬಿಟ್ಟು ಮಾಡಿದ್ರೆ ಸೊ ನಿಮಗೆ ಗ್ಯಾಸ್ಟ್ರಿಕ್ ಆಗೋ ಪ್ರಾಬ್ಲಮ್ ಇರುತ್ತೆ. ಸೊ ಒಂದು ಕಡೆ ಸೈಡು ಕಾಳು ಗೊಜ್ಜು ಸಹ ಆಯಿತು. ಇನ್ನೊಂದು ಕಡೆ ಸೈಡು ನಾನು ಒಬ್ಬಟ್ಟಿಗೆ ರೆಡಿ ಎಲ್ಲ ಮಾಡಿಕೊಂಡೆ. ಸಾಂಬಾರು ಕೂಡ ಲಾಸ್ಟಲ್ಲಿ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ನಂತರ ಇಲ್ಲಿ ಮಗಳು ಬಂದು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅವಳು ಕೋಸಂಬರಿಗೆ ಸೌತೆಕಾಯಿ ಎಲ್ಲ ಹೆಚ್ಚಿಕೊಟ್ಲು. ಸೊ ಸಣ್ಣ ಪುಟ್ಟ ಎಲ್ಲ ಅವಳ ಕೈಲೂ ಕೂಡ ಮಾಡಿಸ್ಕೊಳ್ತಿರ್ತೀನಿ. ಅವಳು ಕೂಡ ಸಣ್ಣ ಪುಟ್ಟದ್ದೆಲ್ಲ ಪಾಪ ಅವಳಿಗೆ ಓದ್ಕೊಳ್ಳೋದೇ ಇರೋದ್ರಿಂದ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿಕೊಟ್ಲು. ಒಂದೊಂದಾಗಿ ಬೇಗ ಬೇಗ ಎಲ್ಲ ಮುಗಿಸ್ಬಿಟ್ಟು ಸುಮಾರು ಒಂದು ಲೆವೆನ್ ಓ ಕ್ಲಾಕಿಗೆ ಊರಿಗೆ ಹೋಗೋದಿತ್ತು. ಹಾಗಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡಿರಲಿಲ್ಲ, ಡೈರೆಕ್ಟಾಗಿ ಹೋಳಿಗೆನೇ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಿದ್ದೆ. ಇನ್ನೊಂದು ಕಡೆ ಸೈಡು ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡಿರ್ತಕ್ಕಂಥ ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಆ ಒಂದು ಪಾತ್ರೆಗೆ ಈ ಒಂದು ಸಾಂಬಾರು ಮಾಡ್ಕೊಳ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ತೊಳೆದ್ಬಿಟ್ಟು ಮಾಡೋದು ಬೇಕು ಆ ಥರ ಎಲ್ಲ ಅಂದ್ಕೊಂಡು ಮಾಡಬೇಡಿ. ನೀವು ಯಾವ ಪಾತ್ರೆಯಲ್ಲಿ ಬೇಳೆ ಬೇಯಿಸ್ಕೊಂಡಿರ್ತೀರ ಅದೇ ಪಾತ್ರೆಯಲ್ಲೇ ನೀವು ಸಾಂಬಾರು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಅರ್ಧ ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ಕೊಂಡು ನಂತರ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಾದಮೇಲೆ ನಾವು ರುಬ್ಬಿರ್ತಕ್ಕಂಥ ಮಸಾಲೆನ ನಾವು ಆಲ್ರೆಡಿ ಬೇಯಿಸಿಟ್ಕೊಂಡಿರ್ತಿದ್ವಲ್ಲ, ಬಸ್ತಿ ಇಟ್ಕೊಂಡಿದ್ವಲ್ಲ ಬೇಳೆ ನೀರು, ಸೊ ಆ ಒಂದು ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಸ್ವೀಟಾಗಿದ್ದರೆ ಏನೂ ಪ್ರಾಬ್ಲಮ್ ಇಲ್ಲ, ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಕೆಲವರು ಇದಕ್ಕೆ ಬೆಲ್ಲನೂ ಸಹ ಆ್ಯಡ್ ಮಾಡ್ತಾರೆ. ಸೊ ನಾನು ಇಲ್ಲಿ ರುಬ್ಬಿರ್ ಅಂದರೆ ಹೂರಣ ರುಬ್ಬಿದ್ನಲ್ಲ, ಆ ಒಂದು ಹೂರ್ಣನ ಒಂದು ಅರ್ಧ ಹೂರಣ ಅಷ್ಟು ಉಂಡೆ ಮಾಡಿ ಆ ಒಂದು ಸಾಂಬಾರು ಒಳಗಡೆ ಹಾಕಿದ್ದೆ.
ಬಾ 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 ಬಾ, ಒಬ್ಬಟ್ಟು ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಿ ಬಾ.
ನಂಗೆ ಗೊತ್ತು, ಫಸ್ಟು ಒಂದು ಸ್ವಲ್ಪ ಹಿಟ್ಟು ತಗೊಬೇಕು, ಆಮೇಲೆ ಎಲ್ಲ ಚಪಾತಿ ಥರ ಇದು ಮಾಡಬೇಕು.
ಹಾ ಹಾ
ಚಪಾತಿ ಥರ ಇದು ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಆದಮೇಲೆ ಅದು ಹೂರ್ಣ ತಗೊಂಡು ಹಾಕಿ ಅದು ಮುಚ್ಚಬೇಕು.
ಏನು? ಹಾ,
ಆಮೇಲೆ ಮತ್ತೆ ಏನು ಆ ಥರ ಒಂದೊಂದು ಶೇಪ್ ಬರುತ್ತೆ.
ಅಯ್ಯೋ ರೀ, ನಿನ್ ಇನ್ಮೇಲೆ ದಿಶನೇ ಒಬ್ಬಟ್ಟು ಮಾಡೋದು ರೀ, ನಾನು ಮಾಡಲ್ಲ. ಹೂರ್ಣ ಹಾಕ್ಬೇಕಂತೆ. ಏನು ಬಿಡು, ಅದಕ್ಕೆ ಸ್ಯಾರಿ ಉಟ್ಕೊಂಡಿಲ್ಲ ನಾನು.
ಅಮ್ಮ ಅಮ್ಮ ಕಿಟ್ ಪೇಪರಲ್ಲಿ
ಏನು
ಸೊ ಇಲ್ಲಿ ಮಗನಿಗೆ ಹೊಟ್ಟೆ ಹಸ್ಬಿಟ್ಟಿತ್ತು. ಸೊ ಹಾಗಾಗಿ ಬೇಗ ಬೇಗ ಮಾಡಮ್ಮ, ಟೈಮ್ ಆಯಿತು ಅಂತ ಹೇಳ್ತಿದ್ದ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನೂ ಕೊಟ್ಟಿರಲಿಲ್ಲ ಪಾಪ ಅವರಿಗೆ. ಒಟ್ಟಿಗೆ ಒಂದೇ ಸರಿ ಊಟ ಮಾಡಿ ಅಂದರೆ ಅಡುಗೆ ಮಾಡಿಬಿಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಿದ್ದೆ. ಅದ್ರ ಜೊತೆಗೆ ವೀಡಿಯೋ ಮತ್ತು ಮಗಳು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಹೂರಣ ಕಲ್ ತೆಗೆದುಕೊಂಡು ಮತ್ತು ಒಬ್ಬಟ್ಟು ಮಾಡ್ಕೊಂಡ್ವಿ. ಸೊ ಊರಿಗೂ ಸಹ ತೆಗೆದುಕೊಂಡು ಹೋಗೋದಿತ್ತು, ಮತ್ತು ಮನೇಲಿ ಎಡೆಗೆ ಪೂಜೆಗೂ ಸಹ ಇಡೋದಿತ್ತು. ಹಾಗಾಗಿ ಒಂದು ಸುಮಾರು ಒಂದು ಹದಿನೈದು ಒಬ್ಬಟ್ಟು ಮಾಡಿಕೊಂಡೆ. ಒಬ್ಬಟ್ಟು ಮಾಡ್ಕೊಳ್ಳೋದೇ ಲಾಸ್ಟ್ ಎಂಡಿಂಗಲ್ಲಿ, ಏಕೆಂದರೆ ಎಲ್ಲ ಸಾಂಬಾರು, ಪಲ್ಯ, ಕೋಸಂಬರಿ, ರೈಸು ಎಲ್ಲ ಪ್ರಿಪೇರ್ ಆದಮೇಲೆ ಲಾಸ್ಟ್ ಎಂಡಿಂಗಲ್ಲಿ ಒಬ್ಬಟ್ಟು ತಟ್ಟೋ ಅಂಥದ್ದು. ಸೊ ಇದಕ್ಕಂತೂ ಯಾರಾದರೂ ಇನ್ನೂ ಒಬ್ಬರು ಇದ್ದರೆ ಜೊತೆಯಲ್ಲಿ ಬೇಗ ಬೇಗ ಮಾಡ್ಕೊಡ್ಬೋದು. ಒಬ್ಬರೇ ಮಾಡ್ತೀವಿ ಅಂದರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಸೊ ಫೈನಲಿ ಹಬ್ಬದ ಊಟನೂ ಆಯಿತು, ಅಡುಗೆನೂ ಆಯಿತು. ಸೊ ನಂತರ ನಮ್ಮದು ಪೂಜೆನೂ ಸಹ, ಇನ್ನೊಂದು ಪೂಜೆ ಅಂದರೆ ಎಡೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋದು ಸಹ ಆಯಿತು. ಸೊ ಸುಮಾರು ಒಂದು ಲೆವೆನ್ ತರ್ಟಿಗೆ ಎಲ್ಲ ಕೆಲಸ ಮುಗಿಸಿ ಊಟನೂ ಸಹ ಮಾಡಿ ಪೂಜೆನೂ ಮಾಡಿ ನಾವು ಊರ ಕಡೆ ಹೊರಟಿದ್ವಿ, ನಾನು ಮತ್ತು ಮಕ್ಕಳು, ಹಸ್ಬೆಂಡು. ಸೊ ನಾಲ್ಕು ಜನ ಊರಿಗೆ ಹೋಗಿ ಊರಲ್ಲಿ ಆ ಭಾವನರು ಗುಂಡಿಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿ ಹೊರಟಿದ್ವಿ.
ನಾಳೆ ಯಾರು ತಿನ್ನಲ್ಲ, ನಾಳೆ ರಂಜಾನ್ ಅವ್ರು ಅವರು ತಿನ್ನಲ್ವಂತಲ್ಲ, ಹೌದಾ? ಕೆಲವ್ರು ತಿನ್ನಲ್ಲ ಅಂತ ಅಂತಾರೆ, ಹೌದಾ?
ಸರಿ, ಅದು ಬೇಕಾಗಲಿಲ್ಲ ಅವ್ರಿಗೆ. ಮದುವೆ ಈ ಸರಿ ಕಡಿಮೆ ಅನ್ಸುತ್ತೇನೆ.
ಹಾ, ಈ ಸರಿ ಕಡಿಮೆ. ಇನ್ನು ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ ಮದುವೆಗಳೆಲ್ಲ.
ನೋಡಿದಾಗ ಅಷ್ಟು ಮದುವೆಗಳಿಲ್ಲ,
ನಾವು ಹೋಗಿರೋದು ಕಡಿಮೆ.
ಮದುವೆಗಳು ಅವೇನು.
ಸಂಜೆ ಮೇಲೆ ಹೋಗ್ಬೋದಾಗಿತ್ತೇನೋ ಅಲ್ವಾ?
ಬಾರ್ಲಿ
ಇವಾಗ ತುಂಬ ಬಿಸಿಲಲ್ವಾ ಅಂತ.
ಇಲ್ಲಿ ಬಾ.
ಇನ್ನು ಅರ್ಧ ದಾರಿ, ಕಾಲ್ ದಾರಿ ಎಲ್ಲಿ ಇನ್ನೆಲ್ಲಿ ಸಿಕ್ಕುತ್ತೆ?
ಕೆರಟಪ್ಪ ಎಲ್ಲಿ ಸಿಗ್ತವೆ? ಹಾಂ, ಅದಕ್ಕೆ ಹೇಳಿದ್ದು ಆನ್ the way.
ಅಲ್ಲಿ ದಾರಿ ಹೋಗ್ತಾ ಸಿಗುತ್ತಾ?
ಹೌದು,
ಬರೀ ನೀರು ಜ್ಯೂಸು ಇದೆ ಇನ್ನ.
ಇನ್ನು ಅಷ್ಟೇ ಕುಡಿಬೇಕು ಬಿಸಿಲಲ್ಲಿ.
ಹ್ಮ್ ಊಟ ಮಾಡಿದ್ದೀರಲ್ಲ, ಇನ್ನೇನು ಒಬ್ಬಟ್ಟಿನ ಊಟನೇ ಮಾಡಿದ್ದೀರಾ? ಇದು ಫಾಸ್ಟಾಗಿ ಹೋಗುತ್ತಾ, ಬೇಗ ಹೋಗುತ್ತಾ ಈ ರೋಡು? ಮಾಧವರ ಹೋಗುತ್ತೆ ತಾನೆ ಇದು?
ಹಾಂ,
ಅಮ್ಮ ಇಲ್ಲಿ.
ಆರ್ ಎಂ ಎಸ್ ಸ್ಕೂಲ್ಗೆ ಹೋಯ್ತು.
ಅಯ್ಯೋ, ನಮ್ಮ ತನುಷ ಆರ್ ಎನ್ ಎಸ್ ಸ್ಕೂಲ್ದೇ ಹೇಳ್ತಾನೆ.
ಇಲ್ಲೇ ಹೋಯ್ತು.
ಒಟ್ನಲ್ಲಿ ಆ ಸ್ಕೂಲು ತುಂಬ ಅಟ್ಯಾಚ್ಮೆಂಟ್ ಇಟ್ಕೊಂಡು ಈ ರೂಟಲ್ಲಿ ಅಂದರೆ ವ್ಯಾನು ಇಲ್ಲಿಗೆ ಬಿಡಕ್ಕೆ ಬರ್ತಾರೆ ಅಂತ ಅವ್ನು ಹೇಳ್ತಾ ಇರೋದು.
ಈ ರೂಟಲ್ಲಿ ಹೋಗಿದ್ನಾ? ಬಿಟ್ಟು ಬರ್ತದ.
ಹ್ಞೂ, ಬಿಟ್ಬಿಟ್ಟೆ ಬರ್ತಿದ್ವು, ಮತ್ತು ಅದಕ್ಕೆ ಅಷ್ಟು ಲೇಟ್ ಆಗ್ತಿತ್ತು.
ಅಪ್ಪ ಅಪ್ಪ ಬರ್ತಾರೆ ದಿವಸ ಅಂಕಲ್.
ನಾವು ಹೊರಟಾಗ ತುಂಬಾ ಬಿಸಿಲಿತ್ತು.
ಈ ತನುಷ್ ನೀಟ ಮಲಿಕೋ.
ಪಾಪ ಮಗ ಹೋಗ್ತಾ ಹೋಗ್ತಾ ಅಂದಿವೆ ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಗಳು ಆಲ್ರೆಡಿ ಮಲ್ಕೊಂಬಿಟ್ಟಿದ್ಲು.
ತನುಷ್, ದಿಶಾ, ಏನ್ ಹಿಂಗ್ ಮಲಿಕೊಂಡಿದ್ದೀರಿ ಇಬ್ರು?
ಮಗ ಬಂದು ನೋಡಿ ಈ ಥರ ಮಲಿಕೊಂಡಿದ್ರು ಇಬ್ಬರು. ಅವನಿಗೆ ಅವರಪ್ಪ ಕ್ವಶನ್ ಕೇಳ್ತಿದ್ರು, ಕ್ವಶನ್ ಕೇಳ್ತಾ ಕೇಳ್ತಾನೆ ಹಾಗೆ ಮಲ್ಕೊಂಬಿಟ್ಟಿದ್ದ.
ತನುಷ್, ದಿಶಾ, ಅವ್ನು ಮಲಗಿಸ್ಕೊಳೆ.
ಸೊ ಇವರಿಬ್ರು ಗಾ ಕಾರಲ್ಲಿ ಬಂದರೆ ಇವರಿಬ್ರಿಗೆ ಸಾಕಾಗೋದಿಲ್ಲ, ಹಿಂದ್ಗಡೆ ಬ್ಯಾಕ್ ಸೈಡ್ ಯಾರೂ ಕೂತ್ಕೊಳ್ಳೋ ಹಾಗೆ ಇಲ್ಲ. ಆ ಥರ ಇವರಿಬ್ರು ಮಲ್ಕೊಳ್ಳೋದು ಒಳ್ಳೆ ಮನೆ ಥರ ಮಾಡ್ಕೊಂಬಿಟ್ಟಿರ್ತಾರೆ.
ನಾವು ನಿದ್ದೆ ಹೊಡ್ಸ್ತಾ ಮಾಡ್ತಾ ಇದ್ರೆ ನಿಂಗೆ ನಿದ್ದೆ ಬರಲ್ವಾ ಆಮೇಲೆ? ಹಾ, ಅಲ್ಲೆಲ್ಲರೂ ಒಂದ್ ಕಡೆ ನೆರಳಲ್ಲಿ ಹಾಕ್ಬಿಟ್ಟು ನಿಲ್ಸ್ಬಿಟ್ಟು ಮಲಿಕೊಂಬಿಡೋಣ. ಅದು ಬಿಸಿಲಲ್ಲಿ ಹೋಯ್ತಿರೋದು.
ಊರಿಗೆ ಹೋಗ್ಬೇಡ, ಇಲ್ಲೇ ನಿದ್ದೆ ಮಾಡ್ಬಿಟ್ಟು
ಹಾ, ಊರ್ಗ್ ಹೋಗಿದ್ದು ಅಂತ ಹೋಗೋದ್ ಮನೆಗೆ.
ಹೋಗೋದು. ಅಲ್ಲೆಲ್ಲ ತಿಕ್ಕಂಡು ಅದನ್ನು
ಹಾ, ಹೆಂಗಿರೋ ಬಾಕ್ಸ್ ತಗೊಂಡ್ಬಂದಿದ್ದೀನಿ, ಊಟ ಮಾಡ್ಕೊಂಡು ಹೆಂಗ್ ಹಿಂಗ್ ಹೋಗ್ತೀರಾ? ಇಲ್ಲ, ಇಷ್ಟು ತನಕ ಮಾತಾಡ್ತಿದ್ದ ಅಲ್ವಾ?
ಕ್ವಶನ್ ಕೇಳ್ತಿದ್ನಲ್ಲ,
ಹಾ,
ಒಳ್ಳೆ ಹಿಂಸೆ.
ಎಲ್ಲೋದ್ರು ಓದಿಸು ಬರ್ಸು ಅಂತಾರಲ್ಲ ಅಂದ್ಬಿಟ್ಟು ಮಲ್ಕೊಂಬಿಟ್ಟಾತಾಗೆ.
ಇದೇ.
ನಂತರ ಸೋಲೂರು ಹತ್ರ ಬಂದು ಇಲ್ಲಿ ಅಂದರೆ ಪೂಜೆಗೆ ಬೇಕಾಗಿರ್ತಕ್ಕಂಥ ಹೂವು ಎಲ್ಲ ತೆಗೆದುಕೊತಾ ಇದ್ವಿ. ಸೊ ಹೂವು ಅಂತೂ ಏನು ರೇಟ್ ಆಗಿದೆ ಅಂದರೆ ಮುನ್ನೂರು ರೂಪಾಯಿ ಮಾರು ಅಂತ ಹೇಳಿ ಹೇಳ್ತಿದ್ರು. ಸೊ ನಾನು ಹಾಗಾಗಿ ಒಂದು ಹಾರನೂ ಮತ್ತು ತುಳಸಿ ಹಾರ ತೆಗೆದುಕೊಳ್ಳಿ ಸಾಕು ಅಂತ ಹೇಳಿ. ಇಲ್ಲಿ ನೋಡಿ ಮಕ್ಕಳು ಯಾವ ಥರ ಅಲ್ಲಿಂದ ನಿದ್ದೆ ಮಾಡ್ಕೊಂಡು ಬಂದರು ಇಬ್ಬರು.
ನೋಡು ಹೆಂಗ್ ಮಲಿಕೊಂಡವನೆ ದಿಶಾ, ಅವ್ನು ನೀಟಾಗಿ ಮಲಗಿಸ್ಕೊ. ಅಲ್ಲೋಡ್ಲಿ ಹೆಂಗ್ ಮಲ್ಕೊಳೋ ನೋಡೋನು. ತನುಷ್, ನೀಟಾಗಿ ಮಲಿಕೋ ತನುಷ್. ದಿಶಾ, ಎಬ್ರುಸ್ ನೀಟಾಗಿ ಮಲಗಿಸ್ಕೋದಿದ್ದು ನನ್ನ ದಿಶಾ. ನೀನೇ ಒಂದು ಸೀಟ್ ಮೇಲೆ ಮಲ್ಕೊಂಡಿದ್ಯಾ?
ಅವನು ಹೆಂಗ್ ಮಲ್ಕೊಂಡು?
ತನುಷ್, ನೀಟಾಗಿ ಮಲಿಕೋ ಮಗ್ನೆ. ಅಯ್ಯೋ, ನೀಟಾಗಿ ಮಲಿಕೋ, ಮಲಿಕೋ ಮಲಿಕೊಲ್ಲಿ. ದಿಶಾ, ಮೊಬೈಲ್ ಎತ್ಕೋ. ತನುಷ್, ಮಲ್ಕೋ ಮಲ್ಕೊಳ್ಳೋ ಮಲ್. ಅಯ್ಯೋ, ನಿಧಾನ ಕಾಣೆ, ನಿದ್ದೆಲ್ಲ ಅವನೇ. ಏ, ನಿಮ್ ಏನ್ ಕಾರ್ ಅಂತ ತಿಳ್ಕೊಂಡಿದ್ರಿ, ಏನ್ ತಿಳ್ಕೊಂಡಿದ್ರಿ ಇಬ್ರು? ಆ ಶೆಕೆ ಐತದ, ಒಂದ್ ನಿಮಿಷ ಹೊರಡೋಣ. ಅಪ್ಪ ಅಲ್ಲಿ ಬಾಳೆಹಣ್ಣು ತರಕ್ ಹೋಗೈತೆ. ನೀಟ ಮಲಿಕೋ.
ಸೊ ನಂತರ ಅಲ್ಲೇ ಪಕ್ಕದಲ್ಲೇ ಒಂದು ನಂದಿನಿ ಅವ್ರದ್ದು ಒಂದು ಪಾರ್ಲರ್ ಇತ್ತು. ಅಲ್ಲಿ ಪಾರ್ಲರಲ್ಲಿ ಮಜ್ಜಿಗೆ ತೊಗೊಂಡ್ವಿ. ಎಷ್ಟು ಬಿಸಿಲಿತ್ತು ಅಂತಂದರೆ ಆ ಬಿಸಿಲಲ್ಲಿ ಹೊರಟಿರೋದು ಅಲ್ದಲ್ಲೇ ಎಷ್ಟು ಊಟ ಮಾಡ್ಕೊಂಡು ಬಂದಿದ್ವೋ ಅಷ್ಟು, ಅಂದರೆ ಅಷ್ಟು ನೀರು ಕುಡಿಬೇಕು ಅಂತ ಅನಿಸ್ತಿತ್ತು.
ನೀನು ಯಾರಿಗೆ ಐಸ್ ಕ್ರೀಮು? ದಿಶಾ, ಟೇಕ್. ಕೊರ್ದೋಗ್ತದ ನೀರು. ಯಾರಿಗೆ?
ನೋಡಿದೆ.
ಗೌಡಂಗ. ಇದ್ರೊಳಗೆ ಡಿ ಡ್ಯಾಶ್ ಬೋರ್ಡಲ್ಲಿ ಇಕ್ಬಿಡ್ಲಾ?
ಹ್ಞೂ,
ಏನು ಕ್ಯಾಶ್ ಬೋರ್ಡ್ ಅಂತಾರ ಇದಕ್ಕೆ, ಡ್ಯಾಶ್ ಬೋರ್ಡ್ ಅಂತಾರ?
ಡ್ಯಾಶ್ ಬೋರ್ಡ್, ಇದನ್ನ ಡ್ಯಾಶ್ ಅಂತಾರೆ.
ಇದನ್ನ ಡ್ಯಾಶ್ ಅಂತಾರ, ಇದು ಕ್ಯಾಶ್ ಬೋರ್ಡ್ ಅಂತಾರ?
ಡ್ಯಾಶ್ ಬೋರ್ಡ್ ಎರಡು ಅದೇ ಕಡೆ.
ಎರಡು ಒಂದೇನಾ?
ಡ್ಯಾಶ್ ಬೋರ್ಡ್ ಅಂತ ಯಾರು?
ಹ್ಮ್.
ನೀರು ಇಟ್ಬಿಡ ಹಂಗೆ ಅಗ್ನಿಗಿರೋ
ಇಡ್ತೀನಿ. ನಿಮಗೆ ಐಸ್ ಕ್ರೀಮ್ ಓಪನ್ ಮಾಡ್ಕೊಡ್ಲಾ?
ಓಪನ್ ಮಾಡು.
ಬಾ. ಆಯ್ತಾ ಮಲಿಕೊಂಡಿದ್ದು?
ನೀನು ಅದು ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಇದೇ ಇರ್ತಾರೆ ಅದು ಪೂಜೆ ಸಮಯ.
ಮಗ ಬಂದು ಕಾರಲ್ಲಿ ಫುಲ್ಲು ನಿದ್ದೆ ಮಾಡ್ಕೊಂಡು ಬಂದ. ಊರು ಬಂದಮೇಲೆ ಪಾಪ ಅವನ್ನ ಎಬ್ರಿಸ್ಕೊಂಡು ತುಂಬ ಬಿಸಿಲಿದ್ದಿದ್ರಿಂದ ಊಟ ಎಲ್ಲ ಮಾಡಿದ್ರಿಂದ ಒಂದು ಒಳ್ಳೆ ನಿದ್ದೆ ಮಾಡ್ತಿದ್ದ.
ನಡಿ ನೋಡು, ಹಂಗಂದ್ರೆ ಮತ್ತೆ ಇದಾಗುತ್ತೆ.
ಹಾಗಾಗಿ ಮಗಳೂ ಸಹ ನಿದ್ದೆ ಮಾಡ್ತಿದ್ಲು. ಬಂದು ಬಿಸಿಲು ಟೈಮ್ ಆಗಿತ್ತು, ಸುಮಾರು ಒಂದು ಒನ್ ತರ್ಟಿ ಆಗಿತ್ತು ನಾವು ಊರಿಗೆ ಬಂದಾಗ. ಹಾಗಾಗಿ ಬಿಸಿಲಿದ್ದಿದ್ರಿಂದ ಏನು ಮಾಡೋದಕ್ಕಾಗಲ್ವ, ಆ ಟೈಮಲ್ಲೇ ಬರಬೇಕು. ಎಷ್ಟು ಗಂಟೆಗೆ ಬಂದ್ರೂ ಬಿಸಿಲು ತುಂಬಾ, ಇವಾಗ ಮಾರ್ನಿಂಗ್ ನೈನ್ ಓ ಕ್ಲಾಕಿಗೆ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಸೊ ಈವ್ನಿಂಗ್ ಒಂದು ಫೈವ್ ಓ ಕ್ಲಾಕ್ ಆದ್ರೂ ಬಿಸಿಲು ಇದ್ದೇ ಇರುತ್ತೆ. ಈವ್ನಿಂಗ್ ಎಲ್ಲ ಬರೋದಕ್ಕಾಗೋದೇ ಇಲ್ಲ ಊರ ಕಡೆ ಎಲ್ಲ, ತುಂಬ ಲೇಟ್ ಆಗಿಬಿಡುತ್ತೆ ಮತ್ತೆ ರಿಟರ್ನ್ ಬರಲಿಕ್ಕೆ ಅಂತ ಇದ್ದರೆ. ಮತ್ತು ಇನ್ನೊಂದು ಕಡೆ ಸೈಡು ಇಲ್ಲಿ ನಾನು ನೀರೆಲ್ಲ ಹಾಕಿಬಿಟ್ಟು ಗುಂಡಿಗೆಲ್ಲ ಪೂಜೆ ಮಾಡ್ತೀವಿ.
ಇವಾಗ ಸುಟ್ಟೋಗತ್ ಕಣ್ರಿ ಕಾಲು.
ಸೊ ಯುಗಾದಿ ಹಬ್ಬ ಹೊಸ ವರ್ಷ ಎಲ್ಲರಿಗೂ ಆಗಿರುತ್ತಲ್ವ, ಹಾಗಾಗಿ ಅವರು ಪಾಪ ಅವರಿಗೂ ಸಹ ಎಡೆ ಇಡೋದು ಈ ಒಂದು ಪದ್ಧತಿ ಅವಾಗಿಂದನೂ ಅನುಸರಿಸ್ಕೊಂಡು ಬಂದಿದ್ದಾರೆ.
ನೀರ್ ತಂದೋಗ್ರಿ ಬಾಟಲ್ಲು.
ಹಾಗಾಗಿ ಮಾವನವ್ರಿಗೂ ಸಹ, ಮಾವನವ್ರಿಗೆ ಮತ್ತು ಹಸ್ಬೆಂಡ್ ಅವರ ಅಜ್ಜ ಮತ್ತು ಅಜ್ಜಿಗೆ ಒಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಪ್ರತಿ ವರ್ಷವೂ ಸಹ ಬರ್ತೀವಿ. ಪ್ರತಿ ವರ್ಷವೂ ಸಹ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಅವ್ರಿಗೆ ಒಂದು ಎಡೆ ನಾನು ಮಾಡಿರ್ತಕ್ಕಂಥ ಅಂದರೆ ಅಡುಗೆಗಳನ್ನ, ಅಂದರೆ ಒಬ್ಬಟ್ಟು, ಕಾಳುಗೊಜ್ಜು, ಸ ಕೋಸಂಬರಿ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ, ಆ ಬಿಸಿಲಿದ್ರೂ ಪರವಾಗಿಲ್ಲ ಮಾಡಿಬಿಟ್ಟು ಹೋಗ್ತೀವಿ.
ತನುಷ್, ಅಲ್ಲೇನ್ ನೋಡ್ತಾ ಇದೀಯಾ? ಬಾ
ಅದ್ಭುತ ಮಾಡ್ತೀನಿ.
ಬಾ, ಪೂಜೆ ಮಾಡು ಬಾ. ತಾತಂಗೆಲ್ಲ ಶೂಸ್ ಎಲ್ಲ ಬಿಚ್ಬಿಟ್ ಬಾ. ಅವ್ರದ್ದು ಹೊಡಿ, ಹಂಗೆ ಹೊಡೀರಿ. ಸೊಯ್ತಾಳೆ ನಂಗೈತದೆ ಮಗ. ಮಗಿನ ಕಾಲು ಕೆಳಗಡೆಗೆ ಹೋಗೋದೇ ಇಲ್ಲ ಅಂತದಪ್ಪ. ತಾತಂಗೆ ತನುಷ, ಗಂಡು ಮಕ್ಳು ಅಂದ್ರೆ ಸಖತ್ತು ಆಸೆ. ಹೋಗು ಪೂಜೆ ಮಾಡು. ಶೂಸ್ ಹಾಕೊಂಡಿದ್ದೀನಿ ಇಂಥದ್ದೆಲ್ಲ ಲೆಪ್ಪ ಹೇಳ್ಬಾರ್ದು.
ಹಿಡ್ಕೊ.
ಹ್ಞೂ, ಮಾಡು ಮಾಡು ಪೂಜೆ
ಹ್ಞೂ ನೋಡಿ,
ಮಾಡು ನೀಟಾಗಿ.
ಹಿಡ್ಕೊ ಹಿಡ್ಕೊ.
ಆ ಛತ್ರಿ ತಂದ್ರೆ ಅದೇನು ಸುಮ್ಮನೆನಾ? ಬಿಸಿಲು ಇಷ್ಟೊಂದು ಹೊಡಿತೈತೆ.
ಇಡಿಯಮ್ಮ ಇಡಿಯಮ್ಮ, ಓಪನ್ ಮಾಡೋದು ನಿಧಾನಕ್ಕೆ.
ನಿಧಾನಕ್ಕೆ ಓಪನ್ ಮಾಡು
ಹ್ಞೂ ಬಾ, ಇಲ್ಲಿ ಬಾ.
ಅನ್ನೋ. ತನುಷ್, ಅವ್ರ್ಯಾರು ಗೊತ್ತಾ? ಅಜ್ಜಿ ತಾತ, ಅಪ್ಪ ಅವ್ರ ಅಜ್ಜಿ ತಾತ.
ಇವರು ನಿಮ್ಮ ತಾತ, ಇವರು ನಿಮ್ಮ ತಾತ, ಅವರು ಅಪ್ಪ, ಅವರು ಅಜ್ಜಿ ತಾತ, ಗೊತ್ತಾಯ್ತಾ?
ಏ ಮುತ್ತಾತ ಮುತ್ತಾಜಿ ಅಂತ.
ಏ ಅಲ್ಲ ಕಣೆ, ಅಪ್ಪ ನಿಂಗೆ ಮುತ್ತಾತ ಮುತ್ತಜ್ಜಿ ದಿಶಾ, ಅಪ್ಪಂಗೆ ತಾತ ಅಜ್ಜಿ.
ಹಾ, ಅದನ್ನು ಸಿಂಪಲ್ ಆಗಿ.
ಅದು ಎಂತ ಸಿಂಪಲ್ಲು? ನೀನು ಹೇಳಿದ್ ರಾಂಗು, ನಾನು ಹೇಳಿದ್ ಕರೆಕ್ಟು ಅಲ್ರಿ?
ನೋಡೋದ?
ಹ್ಞೂ
ಹ್ಞೂ.
ಹಾಂ ಕಾಲು ಏನದು ದಿಶಾ ಅಲ್ಡೆ ಕಾಲು ಚುಪ್ ಚುಚ್ಕೊಂಡೈತು ಅವನಿಗೆ ತಂಗ್ಯ.
ಈಶಾ.
ಅಯ್ಯೋ ಅದ್ರಲ್ಲಿ ಎಂತ ನಗ ಬಂತು ನಿನಗೆ? ಏಯ್ ಕಾಲು ಕಾಲು ನೋಡಿ. ಲಾಸ್ಟ್ ಟೈಮ್ ಬಂದಾಗ ಇನ್ನು ಬಿಲ್ಡಿಂಗ್ ಕಟ್ತಾ ಇದ್ರು ಇದು. ರೀ ನೀರ್ ಬೇಕು.
ಸೊ ನಂತರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿ ಪಕ್ಕದಲ್ಲೇ ತೋಟ ಇದೆಯಲ್ವ, ಆ ತೋಟ ನಾನು ತೋರಿಸ್ತಾ ಇರ್ತೀನಿ ನನ್ನ ವೀಡಿಯೋದಲ್ಲಿ, ನೀವು ನೋಡ್ತಿರ್ತೀರ ರೆಗ್ಯುಲರಾಗಿ ನೋಡೋ ಅಂಥವರಿಗೆಲ್ಲ ಗೊತ್ತಿರುತ್ತೆ. ಸೊ ಲಾಸ್ಟ್ ಟೈಮ್ ಬಂದಾಗ ಫುಲ್ಲು ಎಲ್ಲ ಪ್ಲೇನ್ ಇತ್ತು, ಈ ಸರಿ ಬಂದಾಗ ಎಲ್ಲ ಟೊಮೆಟೊ ಗಿಡ ಹಾಕ್ಬಿಟ್ಟಿದ್ದಾರೆ. ಸೊ ನೋಡಿ ಯಾವ ಥರ ಹಾಕಿದ್ದಾರೆ ಅಂತ ಹೇಳಿ. ಆ ಒಂದು ಬಿಸಿಲಿಗೆ ನನ್ನ ಒಂದು ಫೋನು ಬೇರೆ ಬ್ಲಿಂಕ್ ಆಗ್ತಾಯಿತ್ತು. ಸೊ ಅದು ಏನು ವಿಡಿಯೋ ಎಲ್ಲ ನೀಟ್ಲಿ ನೀಟಾಗಿ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಹ್ಯಾಂಗ್ ಆಗ್ತಾಯಿತ್ತು. ಸೊ ನೋಡಿ ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ತೆಂಗಿನ ಗಿಡಗಳೆಲ್ಲ ನೀಟಾಗಿ ಮೇಲಕ್ಕೆ ಕಟ್ಟಿ ಅದನ್ನು ಈ ಥರ ಮಾಡಿದ್ದಾರೆ. ಸೊ ಲಾಸ್ಟ್ ಟೈಮ್ ಬಂದಾಗ ಟೊಮೆಟೊ ಗಿಡ ಎಲ್ಲ ಹಾಕೋದಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಳ್ತಿದ್ರು.
ನೀರ್ ಬರ್ತಾ ಇಲ್ಲ ಅಂತ ನೀರ್ ನಾವ್ ಹಾಕ್ಬೇಕಂತ.
ಈ ಸರಿ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ.
ಆ ಹೇಳು, ನೀರ್ ನಾವ್ ಹಾಕ್ಬೇಕಂತ ನೀರು.
ಹಾಕ್ಬಿಟ್ಟು ಒಂದು ಫಿಫ್ಟೀನ್ ಡೇಸ್ ಆಗಿತ್ತು, ಫಿಫ್ಟೀನ್ ಡೇಸು ಒನ್ ವೀಕ್ ಏನೋ ಆಗಿದೆ ಅಂತ ಹೇಳ್ತಿದ್ರು. ಇನ್ನೊಂದು ಕಡೆ ಸೈಡು ಇಲ್ಲಿ ಮಗ ಫುಲ್ಲು ಈ ತೋಟಕ್ಕಂತೂ ಬಂತ ಅಂತ ಅಂದರೆ ಇವನಂತೂ ಫುಲ್ಲು ಓಡಾಡ್ತಿರ್ತಾನೆ, ಈ ಕಡ್ಡಿ ಎತ್ಕೊಳ್ಳೋದಂತೆ, ಹಲ್ಲು ಹೊಡಿಯೋದು, ಏನೇನೋ ಕಿರಿಕ್ ಮಾಡ್ತಲೇ ಇರ್ತಾನೆ.
ರೀ ನೀರ್ ಬರ್ತಾ ಇಲ್ಲ ಅಂತ ನೀರ್ ಹಾಕ್ಬೇಕು ಅಂತ ಹೇಳ್ದಂತೆ, ಹೌದಾ? ನೀರ್ ಬರ್ತಾ ಇಲ್ಲ, ಗಿಡಗಳಿಗೆಲ್ಲ ನೀರ್ ಹಾಕ್ಬೇಕು ಅಂದಂತೆ. ಇವತ್ತು ನೀರ್ ಹಾಕೋ ಪ್ರೋಗ್ರಾಮಾ? ತನುಷಾ ಬೇಡ ಕಣೋ, ತನುಷ ಬೇಡ, ತನುಷ ಅಪ್ಪು ಬೇಡ ಅಂತ ಹೇಳಿದ್ದು. ಹಂಗೆಲ್ಲ ಮಾಡ್ಬಾರ್ದು, ಔಷಧಿ ಹೊಡಿಯೋಕೆ ಅಂತ ಮಡಿಕೊಂಡಿರೋದವ್ರು. ಹೇಳಿದ್ ಮಾತು ಕೇಳಲ್ಲ ನೋಡು, ಅದೆಲ್ಲ ಮುಟ್ಬಿಡಲ್ಲ, ವಾಟರ್ ಬಾಟ್ಲ್ ಮುಟ್ತೀಯಾ? ದಿಶಾ ಬಿಸ್ತು ಬಾ, ದಿಶಾ ಬೇಡ ಬಾ, ಎತ್ಕೊಡೋಗಣ ಒಂದ್ ಹದಿನೈದು ಒಂದ್ ಹದಿನೈದು ಗಿಡ ಎತ್ಕೊಡೋಗನ್ ಬಾ ನಾವು. ತನುಷ್ ನೀರಲ್ಲೆಲ್ಲ ಆಟ ಆಡ್ಬಿಡ ತನುಷ್, ಬಾ ತನುಷ್, ಬಿಸ್ಲು ಯಾಕೆ? ಥೋ ದಿಶಾ ಬಾ ದಿಶಾ, ನೀನು ಕು ನಿಂತ್ಕೊಂಡು ಅದೇನು ಬಿಸಿಲಲ್ಲಿ ದಿಶಾ. ಯಪ್ಪ ಬಿಸಿಲು ಅನ್ನೋದು ಇದ್ದಿಲ್ಲ, ಯಪ್ಪ ಒಂದ್ ನಿಮಿಷ ಕೂತ್ಕೊಳ್ಳಲ್ಲ.
ಅಭ್ಯಾಸ ಆಗದ್ ಬಿಡಮ್ಮ.
ಹ್ಮ್ ಅಭ್ಯಾಸ ಆಗಿದೆ. ಏ ಏನೋ ನಿಂದು, ಬಾರ ಇಲ್ಲಿ, ನೀನ್ ಕೋತಿನೇ ಮತ್ತೆ.
ಇಲ್ಲಿ ಇನ್ನೊಂದು ಕಡೆ ಸೈಡು ಬಾಳೆಗೊನೆಯಲ್ಲಿ ರಸಬಾಳೆಹಣ್ಣು ಅಂತ ಹೇಳಿ ಬರುತ್ತೆ.
ಅಲ್ಲ, ಬೆಂಗಳೂರು ಬರಕ್ಕೆ ಇಲ್ಲ ಆಮೇಲೆ. ತನುಷ್, ಇಲ್ಲೇ ಇರ್ತೀಯಾ? ಆ ಹೊಲ ಮಾಡ್ತೀನಿ ಹಾಕೊಂಡ್ಬಿಡುತ್ತೆ ಅಂಕಲು.
ಆ ಒಂದು ರಸಬಾಳೆಹಣ್ಣನ್ನ ಹೆಣ್ಮಕ್ಳಿಗೆ ಒಂದು ಮೆಚೂರ್ಡ್ ಆದಂಥ ಟೈಮಲ್ಲಿ ಆ ಒಂದು ಗೊನೆ ಫುಲ್ಲು ತಿನ್ನಿಸ್ತಾರೆ.
ಇರ್ತೀಯಾ ಏನು? ಬಾ ದಿಶಕ್ಕೆ, ಬಾ ದಿಶಕ್ಕೆ. ಇದು ನೋಡು, ಇದು ಏಲಕ್ಕಿ ಬಾಳೆಗಿಂತ ಸ್ವಲ್ಪ ದಪ್ಪ ಆಯ್ತಲ್ವಾ?
ಆ ಒಂದು ಗೊನೆಯಲ್ಲಿ ಯಾವುದಾದ್ರೂ ಒಂದು ಬಾಳೆಹಣ್ಣಲ್ಲಿ ಶಕ್ತಿ ಇರುತ್ತೆ.
ಇದು ಮಾಡ್ಬೇಡ, ಕಚ್ ಮಾಡ್ಬೇಡ.
ಅಂದರೆ ಆ ಮಕ್ಕಳು ಡೆವಲಪ್ಮೆಂಟ್ಗೆ ಯೂಸ್ ಆಗುತ್ತೆ ಮತ್ತು ಅಂತ ಹೇಳಿ ಅದ್ರ ಬಗ್ಗೆ ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ.
ಸುಮ್ಮನೆ ಜಸ್ಟ್ ಹಂಗೆ ನೋಡು. ದಪ್ಪ ಆಯ್ತಲ್ವಾ ದಿಶಾ? ಒಂದೊಂದು ತಿನ್ಬೇಕು. ತಿನ್ನೋದು ನೋಡೋಣ.
ಅಂದರೆ ಆ ಒಂದು ಗೊನೆ ಎಲ್ಲ ಫುಲ್ಲು ಒಬ್ಬರೇ ತಿನ್ನಬೇಕು, ಬೇರೆ ಯಾರಿಗೂ ಯಾರೂ ತಿನ್ನಬಾರ್ದು.
ಏನಂದ್ರೆ ಅದೇನು ರಸಬಾಳೆ ಹಣ್ಣು.
ಅದರಲ್ಲಿ ಒಂದು ಬಾಳೆಹಣ್ಣು ಸಹ ಯಾರೂ ತಿನ್ನಬಾರ್ದು.
ದಿಶಾ, ದಿಶಂಗದು. ತನುಷ್, ನೀನ್ ಮುಟ್ಬಾರ್ದು, ಬರೀ ದಿಶಂಗ್ ಮಾತ್ರ ಅದು.
ಆ ಒಂದು ಫುಲ್ಲು ಒಂದು ಗೊನೆಯೂ ಸಹ ಒಬ್ಬರೇ ತಿನ್ನಬೇಕು.
ಅದ್ರೊಳಗೆ ಅಷ್ಟು ಬಾಳೆ ಗೊನೆಲಿ ಒಂದು ಹಣ್ಣಿಗೆ ಪವರ್ಫುಲ್ ಇರುತ್ತಂತೆ, ಅಂದ್ರೆ ಶಕ್ತಿ ಇರುತ್ತಂತೆ.
ಆ ಒಂದು ಆ ಒಂದು ಗೊನೆಯಲ್ಲಿ ಒಂದೇ ಒಂದು ಬಾಳೆಹಣ್ಣು ಮಾತ್ರ ಯೂಸ್ ಆಗುವಂಥದ್ದು.
ಅದನ್ನ ಒಬ್ರು ಮಾತ್ರ ತಿನ್ಬೇಕು. ಅದ್ರೊಳಗೆ ಯಾವ್ದ್ರೊಳಗೆ ಹಣ್ಣು ಅಂತ ಗೊತ್ತಿಲ್ಲ, ಬರೀ ಒಂದು.
ಸೊ ಹಾಗಾಗಿ ಮಗಳಿಗೆ ಅಂತ ಹೇಳಿ ತೋಟದಲ್ಲಿ ಒಂದು ರಸಬಾಳೆಹಣ್ಣಿನ ಗಿಡ ಇತ್ತು.
ಅದನ್ನ ತಿಂದ್ರೆ ಅವ್ರಿಗೆ ಆ, ಅಂದ್ರೆ ಚೆನ್ನಾಗೈತಾರೆ ಅಂತ.
ಆ ಒಂದು ಗಿಡದಲ್ಲಿ ಈ ಕಾಯಿ ಬಿಟ್ಟಿತ್ತು, ನಾವು ಹೋಗೋ ಟೈಮ್ಗೆ ಸಿಕ್ತು.
ನೀನ್ ತಿಂತೀಯಾ ತನುಷ್? ನೀನ್ ತಿಂತೀಯಾ?
ಹಂಗಾಗಿ ಅದನ್ನು ಒಂದು ಕಟ್ ಮಾಡ್ಕೊಂಡು ಕೊಟ್ಟರು.
ನಿಂಗೊಂದ್ ಕಟ್ಸ್ಕೊಳ್ಳೋಣ?
ಮತ್ತು ಅದನ್ನ ನಮ್ಮ ಮಗ್ಳಿಗೆ ಹೇಳ್ತಾ ಇದ್ದೆ ಯಾವ ಥರ ತಿನ್ನಬೇಕು ಅಂತ ಹೇಳಿ.
ಆ ಅಂಕಲ್ ಹತ್ರ ಹೇಳಿ ನಿಂಗೊಂದ್ ಕಟ್ಕೊಳ್ಳ.
ಇನ್ನೊಂದು ಕಡೆ ಸೈಡು ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ರೌಂಡ್ ತೋಟದಲ್ಲಿ ಓಡಾಡಿಕೊಂಡು ಹೊರಟ್ವಿ. ಮಗ ನೋಡಿ ಕಾರ್ನ ಸಹ ಈ ಒಂದು ಕಾರಲ್ಲೇ ಚಾರ್ಜಿಂಗ್ ಹಾಕ್ಕೊಳ್ತಿದ್ದಾನೆ. ಇವನಿಗಂತೂ ಎಲ್ಲೋದ್ರೂ ಕಾರು ಇದ್ದೇ ನಮಗೆ ಎಲ್ಲ. ಗಾಡಿಯಲ್ಲಿ ಹೋಗಬೇಕು ಅಂತಂದರೆ ಇವನು ಕಾರ್ಗಳನ್ನ ಮತ್ತು ಟಾಯ್ಸ್ಗಳನ್ನ ಎತ್ಕೊಂಡು ಹೋಗೋದೇ ಒಂದು ದೊಡ್ಡ ಕತೆ ಆಗಿರುತ್ತೆ.
ಹತ್ತು ಹತ್ತು.
ಅಲ್ಲ ದಿಶಾ, ಕೈ ಹಿಡ್ಕೊಳೆ.
ಹತ್ತು ಏ ಹತ್ತಿಸ್ಕೊಳ್ಳಿ.
ತಪ್ ತಪ್ಪಿಸ್ಕೊ ತಪ್ಪಿಸ್ಕೊಂಬಿಡಿದ್ಯಾ ದಿಶಾ? ಕೈ ಹಿಡ್ಕೊ.
ಏನ್ ಸ್ಲೋ ಮೋಷನ್ ಅಲ್ಲ ಅದು.
ಏನ್ ದಿಶಾ ತಪ್ಪಿಸ್ಕೊಂಡ್ಬಿಡ್ತಾಳೆ ಪಾಪ. ದಿಶಂಗೆ ಇದೇ ಗೊತ್ತಿಲ್ಲ ಅಲ್ವಾ ತನುಷ್?
ಹೇಳ್ತಾ ಇದ್ದೀನಿ.
ಆ ಹೋಗ್ ದಿಶಾ, ತಾಂಬ ತಾಂಬೋಗು, ಹೋಗ್ ತಗೊಂಬೋಗೆ.
ಫೋಟೋ ತಂಬ. ಜೀರಾ ಕೋಲ್ಡ್ ತಂಬಂದು.
ಕೋಲ್ಡ್ ತಗೊಂಬ ಜೀರಾ.
ಪುಟ್ಟ ದುಡ್ಡು.
ಸೆವೆನ್ ಅಪ್ಪು ಕೊಟ್ಟಿದ್ದೀರಾ? ಸೆವೆನ್ ಅಪ್ಪು ಇದೆಲ್ಲ ಬೇಡ. ಒಂದು half litre, Half litre ತಂಬ.
ಅರ್ಧ litre, half litre.
ಸೆವೆನ್ ಅಪ್ಪು ಅದೆಲ್ಲ ಬೇಡ. ಜೀರಾ ತಗೊಂಬ, ಜೀರಾ ಬಿಂದು.
ಜೀರಾ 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 ಜೀರಾ.
ಬಿಂದು ಜೀರಾ.
ಊರಿಂದ ಬರ್ತಾ ಆನ್ the way ನಮ್ಮ ನಾದಿನಿಯವ್ರ ಮನೆ ಸಿಗುತ್ತೆ ನೆಲಮಂಗ್ಲದಲ್ಲಿ. ಸೊ ನೆಲಮಂಗ್ಲದಲ್ಲಿ ಅತ್ತೆನೂ ಮತ್ತು ನಾದಿನಿಯವರು ಮತ್ತು ಅವ್ರನ್ನೆಲ್ಲರನ್ನೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ.
ನಾವು ಊರಿಗೆ ಹೋಗಿದ್ವಾ? ಮೇಗಡೆ ಏನೈತೆ ಎಲ್ಲ ನಿಮ್ಮಮ್ಮ?
ಒಳಗಡೆ ಮನೆಗೆ ಜ್ಯೂಸ್ ಕುಡಿತೀರಾ?
ಬೇಡ ಬೇಡ, ಏನು ಬೇಡ. ಇವಾಗ ಮಜ್ ಮಜ್ಜಿಗೆ ಕುಡ್ದಲ್ಲ ಇವಾಗ ತಾನೇ.
ಏ, ಬೇಡ.
ಅಯ್ಯೋ.
ಸೊ ಸುಮಾರು ಹೊತ್ತು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಅಲ್ಲಿಂದ ಹೊರಟ್ವಿ. ನಾವು ಹೊರಡೋ ಟೈಮ್ ಸುಮಾರು ಫೈವ್ ಓ ಕ್ಲಾಕ್ ಆಗಿತ್ತು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching.